ಇಲ್ಲಿ ನಡೀತಿರೋದು ದೊಡ್ಡ ಮನೆಯ ಬಿಗ್ ತಯಾರಿ ಅಷ್ಟೇ ಅಲ್ಲ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಲಾಂಚ್ಗೆ ಕೇವಲ ಒಂದೇ ದಿನ ಬಾಕಿ ಇದೆ. ಇದೀಗ ವೀಕ್ಷಕರು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಗೆ ಕಾಯ್ತಾ ಇದ್ದಾರೆ. ಇದರ ಜೊತೆಗೆ ಈ ಬಾರಿಯ ಬಿಗ್ ಬಾಸ್ ಮನೆ ಹೇಗಿರಲಿದೆ ಎನ್ನುವ ಕುತೂಹಲ ಪ್ರೇಕ್ಷಕರಲ್ಲಿತ್ತು. ಇದೀಗ ಕಲರ್ಸ್ ವಾಹಿನಿ ಮನೆ ಹೇಗಿದೆ ಎನ್ನುವ ಹೊಸ ಪ್ರೋಮೋ ಕೂಡ ಹಂಚಿಕೊಂಡಿದೆ. ಹೊಸ ಅಧ್ಯಾಯ ಶುರು ಮಾಡ್ತಿರೋ ಬಿಗ್ ಬಾಸ್ ಹನ್ನೊಂದರ ಮನೆ ಹೇಗಿದೆ ಎನ್ನುವ ಕುತೂಹಲಕ್ಕೆ ಅಂತೂ ಫುಲ್ ಸ್ಟಾಪ್ ಇಟ್ಟಿದೆ. ಪೂರ್ತಿ ಮನೆ ತೋರಿಸದೇ ಇದ್ದರೂ ಮನೆಯನ್ನು ನಿರ್ಮಾಣ ಮಾಡುವ ಹಂತದ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡಿದೆ. ವಿಡಿಯೋ ನೋಡಿದಾಗ ಈ ಹಿಂದಿನ ಸೀಸನ್ಗಿಂತಲೂ ಬಹಳ ಡಿಫರೆಂಟ್ ಆಗಿದೆ ಮನೆ. ಅದರಲ್ಲೂ ಕಲರ್ ಹಾಗೆ ಅಲ್ಲಲ್ಲಿ ಮನೆಯಲ್ಲಿ ಬಳಸಲಾದ ಫೋಟೋ ಫ್ರೇಮ್, ಮನೆಗೆ ಬಳಸಲಾದ ಕಲರ್ಫುಲ್ ಲೈಟ್ಸ್ಗಳು ಪ್ರಮುಖ ಹೈಲೈಟ್ ಆಗಿದೆ. ಫುಲ್ ರೆಡಿಯಾಗಿರೋ ಮನೆಯ ವಿಡಿಯೋವನ್ನ ಶೇರ್ ಮಾಡಿ ಎಂದು ಫ್ಯಾನ್ಸ್ ಕಾಮೆಂಟ್ ಮಾಡ್ತಿದ್ದಾರೆ. ಮನೆ ತುಂಬಾನೇ ಸಖತ್ತಾಗಿದೆ, ಮನೆ ತಯಾರಿ ಮಾಡಿದವರಿಗೆ ನಮ್ಮದೊಂದು ಸಲಾಂ ಅಂತ ವೀಕ್ಷಕರು ಕಾಮೆಂಟ್ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ಗೆ ಕೇವಲ ಒಂದೇ ದಿನ ಬಾಕಿ ಇದೆ. ಅದಕ್ಕೂ ಮೊದಲು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ಟೈಮ್ನಲ್ಲಿಯೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಹೆಸರುಗಳನ್ನ ಸುದೀಪ್ ಅವರು ಅಧಿಕೃತವಾಗಿ ಬಿಡುಗಡೆ ಮಾಡ್ತಿದ್ದಾರೆ. ಪ್ರೀಮಿಯರ್ ಸಂಚಿಕೆ ನಾಳೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಂಜೆ ಆರು ಗಂಟೆಯಿಂದ ಪ್ರಸಾರವಾಗಲಿದೆ. ಇದೀಗ ಕಲರ್ಸ್ ವಾಹಿನಿ ಹೊಸ ಪ್ರೋಮೋ ಶೇರ್ ಮಾಡಿಕೊಂಡಿದ್ದು ಸಣ್ಣ ಸುಳಿವು ಬಿಟ್ಟುಕೊಟ್ಟಿದ್ದಾರೆ ಸುದೀಪ್. ಹೊಸ ಪ್ರೋಮೋದಲ್ಲಿ ಸುದೀಪ್ ಅವರು ಇನ್ನೊಂದು ಅಪ್ಡೇಟ್ ನೀಡಿದ್ದಾರೆ. ಮನೆಯೊಳಗೆ ಹೋಗುವ ಸ್ಪರ್ಧಿಗಳ ಹೆಸರನ್ನು ನಾವು ಹೇಳ್ತೀವಿ, ಸ್ವರ್ಗಕ್ಕೆ ಹೋಗಬೇಕಾ ನರಕಕ್ಕೆ ಹೋಗಬೇಕಾ ಎಂಬ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಅವರು ಹೇಳಿದ್ದು, ಅದರ ಪ್ರೋಮೋ ಬಿಡುಗಡೆಯಾಗಿದೆ. ಜೊತೆಗೆ ಇಂದೇ ಸ್ಪರ್ಧಿಗಳ ಹೆಸರು ಕೂಡ ಅನೌನ್ಸ್ ಆಗಲಿದೆ. ಈ ಬಾರಿ ಅಸಲಿ ಆಟ ವೀಕ್ಷಕರಿಂದಲೇ ಶುರುವಾಗಲಿದೆ. ಈ ಬಾರಿ ಒಂದಲ್ಲ ಎರಡು ಮನೆಗಳು ಇರಲಿವೆ. ಒಂದು ಸ್ವರ್ಗ, ಇನ್ನೊಂದು ನರಕ. ಸ್ಪರ್ಧಿಗಳು ಯಾರೆಲ್ಲ ಎಂಬುದನ್ನ ಸುದೀಪ್ ಅವರು ಹೇಳಿದ್ರೆ, ವೀಕ್ಷಕರು ಯಾರೆಲ್ಲ ನರಕ ಹಾಗೆ ಸ್ವರ್ಗಕ್ಕೆ ಹೋಗ್ಬೇಕು ಎನ್ನುವುದನ್ನ ಡಿಸೈಡ್ ಮಾಡಿ ಹೇಳ್ಬೇಕು. ಈ ಬಾರಿ ಹದಿನೆಂಟು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ ಎನ್ನಲಾಗಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.